ಈ ಸಾವನ್ನು ಕಟ್ಟಿಕೊಂಡು ಬಂದಿರತಕ್ಕಂಥ ಮನುಷ್ಯ ಆ ಹುಟ್ಟು ಸಾವುಗಳ ಮಧ್ಯೆ ಏನು ಕೆಲಸ ಮಾಡ್ತಾನೆ ಅನ್ನೋದು ಬಹಳ ಮುಖ್ಯವಾದ ಕೆಲಸ. ಹಾಗಾಗಿ ತನ್ನ ಜನ್ಮವನ್ನು ಸಾರ್ಥಕತೆ ಮಾಡ್ಕೋಬೇಕು ಅಂತಂದ್ರೆ ನಮ್ಮ ಇಂಥ ಬಡ ವಿದ್ಯಾರ್ಥಿಗಳಿಗೆ, ದೀನರಿಗೆ, ದುರ್ಬಲರಿಗೆ, ಅಬಲೆಯರಿಗೆ ನಾವು ಸಹಾಯ ಮಾಡೋದು ಒಂದು ಪುಣ್ಯದ ಕೆಲಸ. ಧರ್ಮ ಎಲ್ಲಿದೆಯಪ್ಪ ಅಂತಂದ್ರೆ ಅದು ಗುಡಿ ಗುಂಡಾರಗಳಿಲ್ಲ, ಪುಸ್ತಕಗಳಲ್ಲಿಲ್ಲ ಧರ್ಮ. ಯಾರು ಕೆಳಗಡೆ ಬಿದ್ದಿರ್ತಾರೋ ಅವ್ರನ್ನ ಮೇಲಕ್ಕೆತ್ತೋದೇ ಧರ್ಮ ಅಂತ ಒಂದು ಒಳ್ಳೆಯ ಕೆಲಸಗಳನ್ನ ನೀವೆಲ್ಲ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ರಮ್ಯ ಅವರೇ, ನಿಮ್ಮ ತಂಡದವರು ಮಾಡಿಕೊಂಡು ಬಂದಿದ್ದೀರಿ. ಇವರೆಲ್ಲ ದೊಡ್ಡ ದೊಡ್ಡ ಜಾಸ್ತಿ ಸಂಬಳವನ್ನು ತಗೊಳ್ಳೋಂಥ ಇಂಜಿನಿಯರ್ಸು. ಅರ್ಥ ಆಗುತ್ತಾ ಮಕ್ಕಳ? ಹೌದಲ್ಲ? ಅವರು ಹಣಕಾಸನ್ನ ಅವ್ರಿಗೆ ಅವ್ರ ಶ್ರಮ ತಕ್ಕಂತೆ ಸಂಬಳವನ್ನ ಕಂಪ್ನಿ ದೊಡ್ಡದಾಗಿ ಕೊಡ್ತದೆ. ಆದರೆ ಆ ಹಣವನ್ನೆಲ್ಲ ನಾವು ಮೋಜು ಮಸ್ತಿಗೆ ಅಥವಾ ಜೀವನಕ್ಕಷ್ಟೇ ಮಡಿಕೋಬೇಕು ಅಂತಕ್ಕಂಥ ಉದ್ದೇಶ ಅವ್ರದ್ದಿಲ್ಲ. ನಾವು ದುಡಿದಂಥದ್ದಲ್ಲಿ ಸ್ವಲ್ಪ ಭಾಗವನ್ನ ನಾವು ಸಮಾಜದ ಒಳ್ಳೆ ಕೆಲಸಕ್ಕೆ ಬಳಸಬೇಕು, ಸಮಾಜಕ್ಕೆ ಬಳಸಬೇಕು, ಸಮಾಜದ ಒಳ್ಳೆ ವಿಚಾರಕ್ಕೆ ಕೊಡಬೇಕು, ವಿದ್ಯಾಕ್ಷೇತ್ರಕ್ಕೆ ಕೊಡಬೇಕು, ಸಾಹಿತ್ಯ ಕ್ಷೇತ್ರಕ್ಕೆ ಕೊಡಬೇಕು, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಕೊಡಬೇಕು ಅಂತಕ್ಕಂಥ ಗುಣ ಇದೆಯಲ್ಲ, ಆ ಗುಣ ಬಹಳ ದೊಡ್ಡದು. ಅವರ ಒಂದು ಗುಣಕ್ಕೆ ಒಂದು ಜೋರು ಚಪ್ಪಾಳೆಯನ್ನ ನೀವು ಮಾಡಿ. ಹಾಗಾಗಿ ಮೇಡಮ್ ಅವರು ಒಂದು ಮಾತನ್ನು ಹೇಳಿದ್ರು, ನೋಡ್ರಪ್ಪ ನಾನೇನು ಹೆಚ್ಚಿಗೆ ಹೇಳಲಿಕ್ಕೆ ಆಗೋದಿಲ್ಲ ನಿಮಗೆ, ಮುಂದಿನ ದಿನಮಾನಗಳಲ್ಲಿ ನೀವು ಸುಧಾ ನಮ್ಮಂಗೆ ಒಂದಷ್ಟು ನಿಮ್ಮ ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ ಆ ವಿದ್ಯಾ ಅಭಿವೃದ್ಧಿಗೋಸ್ಕರ ನೀವು ಮಾಡ್ತಕ್ಕಂಥ ಮನಸ್ಸನ್ನು ಭಗವಂತ ನಿಮಗೆ ಕೊಡ್ಲಿ ಅಂತೇಳಿ ಅವ್ರು ಒಂದೇ ಪದದಲ್ಲಿ ಹೇಳಿ ಮುಗಿಸ್ಬಿಟ್ರು. ನಿಮ್ಗೆ ಅರ್ಥ ಆಯ್ತಲ್ಲ ಅವ್ರು ಹೇಳಿದ್ದು? ಹಾಗಾಗಿ ಅಷ್ಟು ಮಾಡಬೇಕು ಅಂದ್ರೆ ನೋಡಿ, ಇವರೆಲ್ಲ ಇಲ್ಲಿ ಕೂತ್ಕೋಬೇಕು ಅಂತಂದ್ರೆ ಅವರಿಂದ ಶ್ರಮ ಹಾಕಿದ್ದಾರೆ. ಏನ್ ಮಾಡಿದ್ದಾರೆ? ಶ್ರಮ. ವಿದ್ಯೆ ಅದು ಸೋಮಾರಿಯ ಸೊತ್ತಲ್ಲ, ಸಾಧಕನ ಸೊತ್ತು.
ಸ್ವತ್ತು.
ಯಾರು ಸಾಧಕರಾಗ್ತಾರೋ ಅವರಿಗೆ ಸನ್ಮಾನಗಳು ಸಿಗ್ತದೆ. ಯಾರು ಸಾಧಕರಾಗೋದಿಲ್ವೋ ಅವರಿಗೆ ಸನ್ಮಾನ ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ಇವರೆಲ್ಲ ತಮ್ಮ ವಿದ್ಯೆ ಹಿಂದೆ ಬಹಳಷ್ಟು ಪರಿಶ್ರಮನ ಪಟ್ಟವರು. ಪರಿಶ್ರಮನ ಪಟ್ಟು, ಕಷ್ಟವನ್ನು ಪಟ್ಟು, ಊಟ ಮಾಡಿ ಓದಿದಾರೋ, ಊಟ ಮಾಡದೆ ಓದ್ಲಿಕ್ಕಾಗಿದ್ದಾರೋ, ವಾಹನದಲ್ಲಿ ಓಡಾಡಿದಾರೋ, ಕಾಲ್ನಡಿಗೆಯಲ್ಲಿ ಓಡಾಡಿದಾರೋ, ಓಡಾಡಿ ಅವರು ವಿದ್ಯೆಯನ್ನು, ಗುರುಗಳು ಕೊಟ್ಟಂಥ ವಿದ್ಯೆಯನ್ನು ಗಳಿಸಿ ಆ ವಿದ್ಯಾ ಪದವಿಯನ್ನು ಪಡೆದುಕೊಂಡು ಇವತ್ತು ಸದೃಢವಾಗಿ ನಿಂತು ನಿಮ್ಮನ್ನೆಲ್ಲ ಸಹಾಯ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಅವರು ಹೊಂದಿದ್ದಾರೆ. ನೀವಾರು ಸುಧಾ ಈ ಸಂದರ್ಭದಲ್ಲಿ ಕೇವಲ ಅವ್ರು ಕೊಡ್ತಕ್ಕಂಥ ಈ ವಸ್ತು ಸಾಮಗ್ರಿಗಳನ್ನು ಪಡೆಯೋದು ಅಷ್ಟೇ ಅಲ್ಲ ನಿಮ್ಮ ಕರ್ತವ್ಯ, ಪಡೆಯೋದ್ರ ಜೊತೆಗೆ ಒಂದು ಪ್ರತಿಜ್ಞೆಯನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾನು ಸುಧಾ ದೊಡ್ಡ ವಿದ್ಯಾವಂತನಾಗಿ ಅಧಿಕಾರ ಪದವಿಯನ್ನು ಪಡೆದುಕೊಂಡು ನಾನು ಸುಧಾ ಮುಂದಿನ ಮಕ್ಕಳಿಗೆ, ನಮ್ಮ ಸಮಾಜದಲ್ಲಿರ್ತಕ್ಕಂಥ, ನಮ್ಮ ಊರಲ್ಲಿರ್ತಕ್ಕಂಥ, ನಮ್ಮ ನಂಟರಿಷ್ಟಿರ್ತಕ್ಕಂಥ ಮಕ್ಕಳಿಗೆ ನಾವು ಸಹಾಯದ ಹಸ್ತವನ್ನು ಚಾಚ್ತೀವಿ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಮನಸ್ಸಲ್ಲಿ ಇಟ್ಕೊಂಡೇ ನೀವು ಇದನ್ನು ಪಡಿಬೇಕು. ಅರ್ಥ ಆಯ್ತಲ್ಲ? ಅರ್ಥ ಆಗತ್ತಾ?
ಆ ಪ್ರತಿಜ್ಞೆಯನ್ನ ನೀವು ಮನಸ್ಸಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಪ್ರತಿಷ್ಠಾಪನೆಯನ್ನು ಮಾಡಿ ನೀವು ಖಂಡಿತ ಮಾಡಿದ್ರೆ ಮುಂದಿನ ನಿಮ್ಮ ಭವಿಷ್ಯದ ಬೆಳಕು ಉದ್ಧಾರ ಆಗ್ತದೆ. ವಿಶೇಷವಾಗಿ ಏನು ನಮ್ಮ ರಮ್ಯಾ ವೇಣುಗೋಪಾಲ್ ಅವರು, ನಮ್ಮ ಮರ್ಸಪ್ಪ ರವಿಯವರು, ನಿವೃತ್ತ ಡಿ ಎ ಪಿ ಶ್ರೀನಿವಾಸ್ ಅವರು, ನಮ್ಮ ಪರಿಸರ ಪ್ರೇಮಿಗಳ ಸಂಘದವರು, ಮತ್ತು ಪೂರ್ವಿಕು, ಪ್ರಮೋದು, ಕಾರ್ತಿಕು, ಸತ್ಯ, ಪ್ರಕಾಶ್ ಇವರೆಲ್ಲ ಸ್ನೇಹಿತರುಗಳು ಒಂದು ಒಳ್ಳೆಯ ಮನಸ್ಸನ್ನು ಇಲ್ಲಿ ಇಟ್ಕೊಂಡು ನಮ್ಮ ಮಠಕ್ಕೆ ಬಂದು ನಮ್ಮ ಸಂಸ್ಥೆಯ ಎಲ್ಲ ಮಕ್ಕಳಿಗೆ ಈ ಒಂದು ಸಹಾಯವನ್ನು ಮಾಡ್ತಿರ್ತಕ್ಕಂಥದ್ದು ನಮಗೂ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ತುಂಬ ಸಂತೋಷ ತರ್ತಕ್ಕಂಥ ವಿಚಾರ. ಇದಕ್ಕೆ ನಮ್ಮ ಸಂಸ್ಥೆಯಿಂದ ನಿಮ್ಮೆಲ್ಲರೂ ಸುಧಾ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಮತ್ತೊಮ್ಮೆ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ಶಕ್ತಿಯನ್ನು ಭಗವಂತ ಕೊಡಲಿ, ನಮ್ಮ ಕ್ಷೇತ್ರಾಧಿಪತಿ ಶಕ್ತಿಯನ್ನು ಕೊಟ್ಟು ಇನ್ನು ಹೆಚ್ಚಿನ ಮಟ್ಟದಲ್ಲಿ ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಆರೋಗ್ಯ ಭಾಗ್ಯವನ್ನು ಭಗವಂತ ಕೊಡಲಿ ಅಂತೇಳಿ ಹಾರೈಸಿ ಈ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತೇನೆ. ಓಂ ಶಾಂತಿ ಶಾಂತಿ.
ಥರ ಊಟ ವಸತಿ ಎಲ್ಲ ಕೊಡ್ತಾ ಇರೋದ್ರ ಮುಂದೆ ಇದೊಂದು ಹುಲ್ಕಟ್ಟಿ ಸಹಾಯ ಅಷ್ಟೇ. ನಾನು ಒಬ್ಬಳೇ ಅಲ್ಲ, ಸ್ಯಾಮ್ಸಂಗಲ್ಲಿ ಐದು ಸಾವಿರ ಜನ ಕೆಲಸ ಮಾಡ್ತೀವಿ, ಐದು ಸಾವಿರ ಜನ ಇಂಜಿನಿಯರ್ಸ್ ಇದ್ದಾರೆ. ಅಷ್ಟು ಜನ ಸೇರಿ ನಿಮಗೆ ಮಾಡ್ತಿರೋ ಸಹಾಯ ಇದು. ಇದರಿಂದ ಸಹಾಯ ಅಂತ ಅನ್ಕೋಬೇಡಿ, ಒಂದು ಗಿಫ್ಟ್ ಅಂತ ಅನ್ಕೊಳ್ಳಿ. ಈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಇದೊಂದು ಸಣ್ಣ ಗಿಫ್ಟು ನಿಮಗೆಲ್ಲ. ನೀವು ಇದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಚೆನ್ನಾಗಿ ಮಾರ್ಕ್ಸ್ ತೆಗೆದು ನೀವು ನಮ್ಮ ಥರ ಸಂಸ್ಥೆಯಲ್ಲಿ ಕೆಲಸ.